ಈ ಬಾಲ್ಯದಲ್ಲಿ ಇರ್ತಕ್ಕಂಥ ನಿಮ್ಮಲ್ಲಿ ಒಳಗಿರ್ತಕ್ಕಂಥ ಸುಪ್ತವಾದ ಒಂದು ಪ್ರತಿಭೆಯನ್ನ ಹೊರಹೊಮ್ಮದು. ಒಂದು ನೀರಿನ ಕಾರಂಜಿ ಯಾವ ತರ ಚಿಮ್ತದೆ, ನಿಮ್ಮಲ್ಲಿ ಇರ್ತಕ್ಕಂಥ ಆ ಪ್ರತಿಭೆ ಆ ರೀತಿಯಾದ ಕಾರಂಜಿಯಾಗಿ ಹೊರಚಿಮ್ಮಬೇಕು. ಆ ಹೊರಚಿಮ್ಮತಕ್ಕಂಥ ಒಂದು ಕೆಲಸನ ನಿಮ್ಮಲ್ಲಿ ಮಕ್ಕಳಲ್ಲಿ ನಾನಾ ರೀತಿಯ ಪ್ರತಿಭೆಗಳಿರ್ತದೆ. ಹಾಡುಗಾರಿಕೆ ಇರ್ತದೆ, ನೃತ್ಯ ಮಾಡ್ತಕ್ಕಂಥದ್ದು ಇರ್ತದೆ, ಭಾಷಣ ಮಾಡ್ತಕ್ಕಂಥ ಕಲೆ ಇರ್ತದೆ. ಅದೇ ರೀತಿ ಈ ಒಂದು ತಮ್ಮಲ್ಲಿ ಇರ್ತಕ್ಕಂಥ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನ ಹೊರಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಗುರುಗಳು ಮಾಡ್ತಾರೆ. ಅದೇ ರೀತಿನಲ್ಲಿ ಈ ಒಂದು ಪ್ರತಿಭೆಗಳು ನಮ್ಮ ಹಳ್ಳಿಗಾಡಿನ ಮಕ್ಕಳು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಒಂದು ಹೆಸರು ಖ್ಯಾತಿಯನ್ನ ಗಳಿಸಿ ಈ ದೇಶಕ್ಕೆ, ಶಾಲೆಗೆ, ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನ ತರಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮಕ್ಕಳಲ್ಲಿ ಮತ್ತೆ ತಂದೆ ತಾಯಿಗಳಲ್ಲಿ, ಗುರುಗಳಲ್ಲಿ ಒಂದು ಬಾಂಧವ್ಯ, ಗುರು ಶಿಷ್ಯರ ಮಧ್ಯೆ ಒಂದು ಗೌರವಯುತವಾದಂತ ಭಾವನೆ, ತಂದೆ ತಾಯಿಗಳಲ್ಲಿ ಗೌರವಯುತವಾದಂತ ಭಾವನೆ, ಇವುಗಳು ಕಡಿಮೆ ಆಗ್ತಾ ಇದೆ ಇವತ್ತಿನ ಸಮಾಜದಲ್ಲಿ. ಈ ಒಂದು ನಿಟ್ಟಲ್ಲಿ ಮಕ್ಕಳನ್ನು ಕೂಡ ತಮ್ಮ ಪಾಠ ಪ್ರವಚನಗಳಲ್ಲದೆ ಆಟೋಟಗಳಲ್ಲಿ, ನಿಮ್ಮ ಒಂದು ನಡೆನುಡಿಗಳಲ್ಲಿ ನಿಮ್ಮನ್ನ ತಿದ್ದಿ ಶಿಲ್ಪಿಯನ್ನಾಗಿ ಮಾಡ್ತಕ್ಕಂಥ ಒಂದು ಕೆಲಸನ ನಮ್ಮ ಗುರುಗಳು ಎಲ್ಲರೂ ಕೂಡ ಮಾಡ್ಲಿ ಅಂತ ಹೇಳಿ ಈ
ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆನ ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ನಾನು ಈ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಿದ್ದೆ. ಅಂದು ದಿವಂಗತ ಶ್ರೀಮನ್ ದೊಡ್ಡಕರೇಗೌಡರು ನನಗೊಂದು ಅವಕಾಶ ಮಾಡಿಕೊಟ್ರು. ಆ ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರ ನಾನು ಒಂದು ಬರಗೂರಿನಲ್ಲಿ, ಯಾಕಂದ್ರೆ ಹೈಸ್ಕೂಲಲ್ಲಿ ಓದಲಿಲ್ಲ, ಗುರುತಿಸೋದಕ್ಕೆ ಮತ್ತು ಒಂದು ಸಂಸ್ಥೆಯನ್ನ ಕಟ್ಟೋದಕ್ಕೆ ಇವತ್ತು ಆ ದೊಡ್ಡಕರೇಗೌಡರೇ ಕಾರಣ ಅಂತ ನಾನು ಹೇಳಕ್ಕೆ. ಯಾಕಂದ್ರೆ ಇಲ್ಲಿ ಒಂದು ಅನುಭವ ಮಾಡ್ಕೊಳ್ಳೋದಕ್ಕೆ, ಇಲ್ಲಿ ಒಂದು ಸ್ಥಾನ ಕಲ್ಪಿಸಿಕೊಟ್ಟಿದ್ದಕ್ಕೆ ನನಗೊಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡೋಕೆ ಅವಕಾಶ ಆಯಿತು. ಹಾಗೆ ಇವತ್ತೆಲ್ಲ ವಿದ್ಯಾರ್ಥಿ ಇವತ್ತು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆ, ಕರಿಕ್ಯುಲರ್ ಮತ್ತು ಕೋ ಕರಿಕ್ಯುಲರ್ ಎರಡಕ್ಕೂ ಸಹ ನಾವು ಆದ್ಯತೆ ಕೊಡ್ಬೇಕಾಗಿರುತ್ತೆ. ಕೇವಲ ಒಂದ್ ಸೈಡ್ ಮಾತ್ರ ಪಠ್ಯಕ್ಕೆ ಮಾತ್ರ ಆದ್ಯತೆ ಕೊಡಬಾರ್ದು. ಮಕ್ಕಳಲ್ಲಿ ಒದಗಿರ್ತಕ್ಕಂಥ ಪ್ರತಿಭೆಯನ್ನ ಹೊರತೆಗೆಯೋದೇ ಶಿಕ್ಷಣ ಅಂತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ಯಾವ ವಿದ್ಯಾರ್ಥಿಗಳಲ್ಲಿ ಯಾವ ಪ್ರತಿಭೆ ಇದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಅಂತ ಒಂದು ಸಂದರ್ಭ ಒದಗಿ ಬಂದಿದೆ.
ನಿನ್ನೆ PU ಕಾಲೇಜಿನಲ್ಲೂ ಸಹ ಸಾಂಸ್ಕೃತಿಕ ಕಾರ್ಯಕ್ರಮ ತಾಲೂಕು ಮಟ್ಟದಲ್ಲಿ ಆಯೋಜನೆ ಮಾಡಿದ್ರು. ಒಳ್ಳೊಳ್ಳೆ ಪ್ರತಿಭೆಗಳು ಬಂದಿದ್ರು. ಇವಾಗ ಹೈಸ್ಕೂಲಲ್ಲೂ ಸಹ ಇಲ್ಲೇ ಇರ್ತಕ್ಕಂಥ ವಿದ್ಯಾರ್ಥಿಗಳ ಮುಂದಿನ PUCನಲ್ಲೂ ಸಹ ಪ್ರತಿಭಾವಂತ ವಿದ್ಯಾರ್ಥಿಗಳು ಹೊರಹೊಮ್ಮುತ್ತಾರೆ. ಯಾಕಂದ್ರೆ ಅದು ಬೇಸಿಕ್ ಎಲ್ಲಪ್ಪ ಅಂದ್ರೆ ಮಿಡ್ಲ್ ಸ್ಕೂಲ್ ಮತ್ತು ಹೈಸ್ಕೂಲ್ ಅಲ್ಲಿ, ಕಾಲೇಜ್ನಲ್ಲಿ ಕಲಿಸ್ಕೊಳ್ಳೋದು ಕಡಿಮೆ ಈ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಮತ್ತು ಅದರ್ ಆಕ್ಟಿವಿಟೀಸ್ ಸಂಬಂಧಪಟ್ಟಂತೆ. ಅಂತಹ ವಿದ್ಯಾರ್ಥಿಗಳು ಎಲ್ಲರೂ ಸಹ ಇದ್ದೀರಾ. ಆದ್ದರಿಂದ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ, ಹಾಗೆ ಎಲ್ಲಾ ತೀರ್ಪುಗಾರರು ಸಹ ಎಲ್ಲಾ ಶಾಲೆಯ ನಮ್ಮ ಮಕ್ಕಳಂತ ಭಾವಿಸ್ಬಿಟ್ಟು ಯಾವುದೇ ರೀತಿಯಲ್ಲಿ ಪಕ್ಷಪಾತ ಮಾಡದೆ ಎಲ್ಲರಿಗೂ ಸಹ ನ್ಯಾಯ ದೊರಕುವ ರೀತಿಯಲ್ಲಿ ತೀರ್ಪನ್ನ ಕೊಡ್ತಾರಂತ ಬಿಟ್ಟು ಆಶಾಭಾವನೆ ಹೊಂತ ಹಾಗೂ ಕೊಟ್ಟೇ ಕೊಡ್ತಾರಂತ ಒಂದು ನಂಬಿಕೆಯೂ ಸಹ ಇದೆ. ಯಾಕಂದ್ರೆ ಎಲ್ಲಾ ಶಿಕ್ಷಕರು ಸಹ ಎಲ್ಲಾ ಮಕ್ಕಳು ಸಹ ನಮ್ಮ ಮಕ್ಕಳೇ ಆಗಿರ್ತಾರೆ. ಆದ್ರಿಂದ ಆ ಭಾವನೆಯನ್ನು ಇಟ್ಕೊಂಡು ತೀರ್ಪನ್ನ ಕೊಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ನೀವೆಲ್ಲ ಸಹ ತಾಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಆ ಒಂದು ಹುಲಿಕುಂಟೆ ಹೋಬಳಿಗೆ ಮತ್ತು ಆಯಾ ಶಾಲೆಗೆ ಕೀರ್ತಿಯನ್ನು ತರ್ತೀರ ಅಂತ ಬಿಟ್ಟು ಹೇಳ್ತಾ, ಇನ್ನು ಈ ಕಾರ್ಯಕ್ರಮಕ್ಕೆ ನಮ್ಮ DC ಅವರು ತುಂಬಾ ಅಭಿಮಾನ ಸರ್ ಬರ್ಲೇಬೇಕಂತ ಹೇಳಿ ಸುಮಾರು, ಯಾಕಂದ್ರೆ ಅವ್ರು ಏನೇ ಕೇಳಿ ನಾವು ನಮ್ಮ ಕೈಲಾದ ಮಟ್ಟಿಗೆ ಅವ್ರು ಎಂತ ಕೇಳಿದ್ರು ಸಹ ಇಲ್ಲ ಅನ್ನೋದಿಲ್ಲ. ಒಂದು ಚಿಕ್ಕದಾಗಿ ಆದ್ರೂ ಸಹ ನಮ್ಮ ಅವರ ಅಭಿಮಾನ ಇಟ್ಟಿರೋದಕ್ಕೆ ನಾನು ಸಹ ಚಿರಋಣಿ ಅಂತ ಬಿಟ್ಟು ಹೇಳ್ತಾ, ಹಾಗೆ ಇಲ್ಲೊಂದು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ಹಾಗೂ ವೇದಿಕೆಗೆ ವಂದಿಸ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.